ಏವ, ಏನು ತಲೆನೋವು ಸತೈತಿದು? ಗಂಟೆ 12 ಆಗಕ್ಕೆ ಬಂದೈತೆ. ಚಾ ತಂದು ಕೊಡ್ಬೇಕನ್ನೋದು ಏನೇನು ಗೊತ್ತಿಲ್ಲ ನೋಡಿಕಿ. ಏನು ಬಾಳ್ವೆ ಮಾಡ್ಕೊಂಡು ತಿಂತಾರ ಏನವ. ಒಂದು ಗುಟ್ಟಕ್ಕೆ ಚಾ ಮಾಡ್ಕೊಡಕ್ಕೂ ಬಿಗಿ ಇವ್ರಿಗೆ. ಇಷ್ಟು ದಿನ ಮಗಳ ಮನೆಯಾಗಿದ್ನಿ, ನಾನು ಕೇಳ್ದಂಗೆ ಮಾಡಿ ಮಾಡಿರೋಳು ನನ್ನ ಮಗಳು. ಈಗ ಇಲ್ಲಿ ಬಂದೀನಿ, ಇಲ್ಲಿ ಒಂದು ಗುಟ್ಟಕ್ಕೆ ಚಾ ಸಿಗಾತಿಲ್ಲ ನನಗೆ. ಏನೇನವ ನನ್ನ ಜೀವನ? ಮಗನ ಮನೆ ಅಂತ ಓಡೋಡ್ ಬಂದ್ರೆ ಹಿಂಗೆ ಮಾಡ್ತಾರೆ ನೋಡಿ ಇವ್ರು. ಅಲ್ಲೇ ಇರ್ಬೋದಾಗಿತ್ತು, ಎಷ್ಟು ದಿನ ಅಂತ ಇರಕ್ಕಾಕೈತೆ? ನಮ್ಮ ಮನೆಗೆ ನಾವು ಬರ್ಲೇಬೇಕು, ಅದಕ್ಕೆ ಬನ್ನಿ. ಇಲ್ಲಿ ನೋಡಿದ್ರೆ ಹಿಂಗೆ ನನ್ನ ಪಜೀತಿ, ಏನು ಮಾಡೋದು? ಚಂದ್ರು ಬಂದ ಅನ್ನಿಸ್ತೈತೆ ತಡಿ.
ನೀ ಬಂಗಾರ ಬನದಾಕಿ, ಒಳ್ಳೆಯ ಗುಣದಾಕಿ, ಹಗಲಿರುಳು ನನಗ ನೆನಪಾಕಿ, ನೀ ಬೇಕಾದ ಬೇಡ. ಅವ್ವ ಯಾಕೆ ಇಷ್ಟೊತ್ತಿಗೆ ಮಕ್ಕೊಂಡೈತೆ? ಅವ್ವ, ಯಾಕ್ ಬೇ?
ಅಯ್ಯವ್ವ, ಬಾ ನನ್ನ ಮಗನ, ಬಾ.
ಯಾಕ್ ಬೇ ಇಷ್ಟೊತ್ತಿಗೆ ಹಿಂಗ್ ಮಕ್ಕೊಂಡಿ?
ಏನಿಲ್ಲಪ್ಪಯ್ಯ, ತಲೆ ಭಾಳ ಅಂದ್ರೆ ಭಾಳ ನೋಸಾತೈತೆ. ಏನು ಮಾಡೋದು? ಎದ್ದೋಗಿ ಚಾ ಮಾಡ್ದು ಕುಡಿಯೋನಂದ್ರು ಒಂದು ಹೆಜ್ಜೆ ಇಡಾಕ್ ಬರಾತಿಲ್ಲ. ತಲೆ ಕಾಲಿಟ್ರೆ ಹಂಗೆ ಜುಮ್ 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 ಆಗತೈತೆ. ಅದಕ್ಕೆ ನಿನ್ನ ಹೆಂಡ್ತಿ ಮಾಡ್ಕೊಡ್ತಾಳೇನೋ ಅಂತ ಕಾದ್ ಕಾದು ಇಷ್ಟೊತ್ತಾತ್ ನೋಡಪ್ಪಯ್ಯ.
ಮಾಡ್ಕೊಡಂತ ಹೇಳ್ಬೇಕಿಲ್ಲ ನೀನು?
ಹ್ಞೂ, ಹೇಳಿದ್ನಪ್ಪಯ್ಯ ಮಾಡ್ಕೊಡಂತ. ಇಲ್ಲಿಂದ ನಾವು ಒದ್ರಿ ಒದ್ರಿ ನಾಯಿಗತೆ ಸಾಕಾತ್ ನನಗೆ. ಒಳಗೆ ಅದು ಏನು ಮಾಡತ್ತಾಳೆ ಏನು, ಬರೇ ಅಡುಗೆ ಮನ್ಯಾಗ ಸೇರ್ಕೊಂಡ್ಬಿಟ್ಟಾಳೆ. ಏನು ಕೆಲಸ ಕೆಲಸ ಅನ್ಕೊಂತಿರ್ತಾಳೆ ಯಾವಾಗಲೂ. ಒಂದು ಗುಟಕ್ಕೆ ಚಹಾ ಮಾಡ್ಕೊಡತಿಲ್ಲ ನೋಡು.
ಅಡ್ಗೆ ಮನ್ಯಾಗ ಸಾಕಷ್ಟು ಕೆಲಸ ಇರ್ತದ ತಗೋ, ಅದಕ್ಕ ಕೆಲ್ಸಿಲ್ಲ ಅನಸ್ತೈತಿ. ಎಲ್ಲಿ ಭಾಂಡೆ ತಿಕ್ತಿರ್ಬೇಕಾಕಿ, ಇಲ್ಲ ಅಂತಂದ್ರ ಬರ್ತಿದ್ದಿಲ್ಲ. ನೀನ್ ಆಗ್ಲೆಲ್ಲ ಚಾ ಕುಡಿಬೇಡ ಬೇ, ಪಿತ್ತ ಆಕೇತ್ ಅದ್ರಿಂದ. ಮುಂಜಾನೆ ಒಂದ್ಸತ ಕುಡಿತಿ, ಮಧ್ಯಾಹ್ನಕ್ಕೆ ಒಂದ್ಸಲ ಕುಡಿತಿ, ಮತ್ತ್ ಸಾಯಂಕಾಲಕ್ಕೆ ಒಂದ್ಸಲ ಕುಡಿತಿ. ಬಿಟ್ಬಿಡದು, ಪಿತ್ತ ಆಕೇತ್ ಅದ್ರಿಂದ. ಅದ್ರಿಂದ ಏನ್ ಮತ್ತಷ್ಟು ತಲೆನೋವು ನಿಂಗೆ. ಸುಮ್ನೆ ಒಂದ್ ಸ್ವಲ್ಪ ಜಂಡು ಬಾಮ್ ತಲೆಗೆ ಹಚ್ಕೊಂಡು ಅಲ್ಲಿ ಕಬಾಟ್ ಮ್ಯಾಗ ವೀಕ್ ಸೆಕ್ಷನ್ 500 ಗುಳಿಗೆ ಐತೆ, ಅದ್ ಕೊಡ್ತೀನಿ, ನುಂಗ್ ಮಕ್ಕೊಂಬಿಡು ಬೆಡ್ಶೀಟ್ ಹೊಚ್ಕೊಂಡು.
ಹ್ಞೂ, ಇವನೊಬ್ಬ ಬಾಡೆ ಹೆಂಡ್ತಿ ಗುಲಾಮ. ನೋಡಿ ಹೆಂಗೆ ಹೇಳ್ತಾನೆ, ಚಹಾ ಮಾಡ್ಕೊಡೋದು ಆಕೇತಂತ. ಹೆಂಡ್ತಿಗೆ ಬಿಗಿ ಹತ್ತಬಾರ್ದು ಒಟ್ಟ. ಇಲ್ಲಪ್ಪಯ್ಯ, ಅದು ತಲೆ ಭಾಳ ನೋಸಾತೈತೆ. ಒಂದು ಸ್ವಲ್ಪ ಹಸಿ ಶುಂಠಿ ಏಲಕ್ಕಿ ಹಾಕಿ ಮಾಡಿಕೊಟ್ರೆ ಕಡಿಮೆ ಆಕೈತೆ ನನಗೆ. ಗುಳಿಗೆ ಪಳಿಗೆ ಏನು ಬೇಡಪ್ಪ, ಆಗಲೇ BP ಗುಳಿಗೆ ನುಂಗಿ ನುಂಗಿ ಸಾಕಾಗೈತೆ ನನಗೆ.
ಹೇಳಿದ್ದು ಕೇಳೋದಿಲ್ಲ ಅಂದ್ರೆ ಏನ್ ಮಾಡಕ್ಕಾಕೈತೆ? ಆತ ತಗೋ, ಇರು, ಚಾ ಮಾಡ್ಕೊಡಕ್ ಹೇಳ್ತೀನಿ.
ಅಪ್ಪಯ್ಯ, ಚಾ ಒಂದಿಟ್ಟು ಖಡಕ್ ಮಾಡಕ್ಕೆ ಹೇಳಕ್ಕೆ.
ಆತ್ ತಗೋ ಬೇ, ಹೇಳ್ತೀನಿ. ಸುಶೀಲಾ.
<laughs> ಯಾತರ ತಲೆನೋವು ಇಲ್ಲ, ಏನೂ ಇಲ್ಲ, ಸುಮ್ಮನೆ ನಾಟಕ ಮಾಡತ್ತಿದ್ನಿ. ಇವರಿಬ್ಬರಿಗೆ ಹೆಂಗಾದ್ರ ಮಾಡಿ ಜಗಳ ಹಚ್ಬೇಕಂತ ಎಷ್ಟೆಷ್ಟು ಪ್ಲ್ಯಾನ್ ಮಾಡ್ತೀನಿ, ಆದರೂ ಒಂದಾಗ್ತಾವೆ. ಏನು ಮಾಡೋದು? ಇದು ನನ್ನ ಮನೆ ಐತೆ. ಈ ಮನ್ಯಾಗಿರೋರು ನಾನು ಹೇಳಿದ್ ಕೇಳ್ಕೊಂಡು ನಾಯಿಗತೆ ನನ್ನ ಕಾಲು ಕೆಳಗೆ ಬಿದ್ದಿರ್ಬೇಕು ಅಂದ್ರೆ ಅಷ್ಟೆ. ಇಲ್ಲ ಅಂದ್ರೆ ಈ ಮನ್ಯಾಗ ಯಾರಿಗೂ ಜಾಗ ಇಲ್ಲ. ಕಳಿಸಿಲ್ಲ ಈಗ ಇಬ್ರು ಮಕ್ಕಳಿಗೆ, ಹಂಗೆ ಇವರಿಗೂ ಕಳಿಸಿ ಆರಾಮಾಗಿ ಇದ್ದು ಬಿಡ್ತೀನಿ. ನನ್ನ ಟೈಮ್ ಸರಿಯಾಗಿ ಊಟ ಮಾಡ್ಕೊಂತ ಚಹಾ ಮಾಡ್ಕೊಂಡು ಕುಡ್ಕೊಂಡು ಯಾರು ಹೇಳೋರು ಇರೋಲ್ಲ, ಕೇಳೋರು ಇರೋಲ್ಲ. ಆಗ ಏನು ನನ್ನೇನು ಕೈ ಕಾಲು ಗಟ್ಟಿ ಇಲ್ಲ, ಮಾಡ್ಕೊಂಡು ತಿಂತೀನಿ ನಾನು. ಇವ್ರಿಗೆ ಯಾಕೆ ಬೇಡ್ಬೇಕು ನಾನು? ಒಂದು ಚಹಾ ಕುಡಿಯೋಕ್ಕೂ ಇವ್ರಿಗೆ ಬೇಡ್ಬೇಕು. ಇಂಥ ಬಾಳ್ವೆ ಯಾರಿಗೆ ಬೇಕು ಮತ್ತೆ? ನೋಡಿ, ಇಷ್ಟೊತ್ತಾತು ಒಳಗೆ ಹೋಗಿ ಏನು ಗುಸು ಗುಸು ಪಿಸು ಪಿಸು ಮಾತಾಡತ್ತಾರ ಏನು?
ಕಂಡಾಪಟ್ಟಿ ಭಾಂಡಿ ಇದು ಮುಂಜಾನೆ ಎಲ್ಲ ತಿಕ್ಕೊಂಡು ಬಂದೆ. ಆಮೇಲೆ ದಬ್ಬಾಕ್ತೀನಿ, ಒಂದು ಸ್ವಲ್ಪ ನೀರು ಇಳ್ಕೊಳ್ಳಿ ಇದೆ. ಅನ್ನಕ್ಕಿಟ್ಟೀನಿ. ಅನ್ನ ಆದರೆ ಸಾರು ಮಾಡಿ ಒಂದು ಸ್ವಲ್ಪ ಗಿರಿಜಕ್ಕ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ನೋಡೋಣ, ಶಿವರಾತ್ರಿಗೆ ಏನು ಪಟ್ನಕ್ಕೆ ಹೋಗಿ ಬರೋಣ ಅಂತಾರ, ಏನು ಮಾಡ್ತಾರೆ.
ಸುಶೀಲಾ, ಏನ್ ಮಾಡತಿ?
ಓರಿ, ಇಲ್ಲ ಅಡುಗೆ ಮನೆಯಾಗಿದ್ದೀನಿ ಬರ್ರಿ. ಇವ್ರೇನು ಎಷ್ಟು ಜಲ್ದಿ ಬಂದಾರ ಇವತ್ತು? ಇನ್ನೂ ಅಡುಗೆ ಆಗಿಲ್ಲ, ಊಟಕ್ಕೆ ಬಂದಾರ ಏನು ಇವ್ರಿಗೆ ಬೈತಾರೆ. ರೀ, ನೀವೇನು ಇಷ್ಟು ಜಲ್ದಿ ಬಂದಿರಿ ಇವತ್ತು?
ಟ್ಯಾಕ್ಟ್ರಿ ಹೊಡಿಯೋದಾತ, ಅಲ್ಲಾದ್ರೆ ಇದ್ದೇನ್ ಮಾಡೋಣ ಅಂತ ಬನ್ನಿ. ಇದು ಏನಿಟ್ಟಿ ಒಲೆ ಮ್ಯಾಗ?
ಅದೇ ಈಗ ಅನ್ನಕ್ಕಿಟ್ಟೀನ್ರಿ, ಇನ್ನೂ ಸಾರು ಮಾಡಿಲ್ಲ. ಏನು ಊಟ ಮಾಡ್ತೀರಿ?
ಏ ಬ್ಯಾಡ, ಇಷ್ಟ್ ಜಲ್ದಿ ಯಾರು ಊಟ ಮಾಡ್ತಾರೆ? ಅಲ್ಲ, ಅವ್ವ ಚಾ ಮಾಡ್ಕೊಟ್ಟಿಲ್ಲ ಅಂತ ಬಡ್ಕೋತಾ ಐತೆ, ಒಂದೀಟ್ ಚಾ ಮಾಡ್ಕೊಡೋದಕ್ಕ.
ಬಡ್ಕೋತೈತ್ ಬಿಡ್ರಿ ನಿಮ್ಮವ್ವ. ದಿನಕ್ಕೆ ಮೂರ್ ಮೂರ್ ನಾಲ್ಕು ನಾಲ್ಕು ಸತಿ ಚಾ ಯಾರು ಮಾಡ್ಕೊಡ್ತಾರೆ? ನಾವೇನು ಇಲ್ಲಿ ಖಾಲಿ ಕುಂತೀವಿ? ಮುಂಜಾನೆಂದ ರಗಡ್ ಕೆಲಸ ಇರ್ತಾವ ನಮ್ಗೆ ಅಡಿಗೆ ಮನ್ಯಾಗ, ಅದು ಇದು ಅಂತ. ಒಂದು ಹೆಜ್ಜೆ ಬಂದು ಅವು ಕಟ್ಟಿಗೆ ಎಳ್ದು ಮಾಡಿ ಕುಡಿಯಕ್ಕೆ ಬರೋದಿಲ್ಲ. ಎಲ್ಲದಕ್ಕೂ ನಾವೇ ಇದು ಮಾಡ್ಬೇಕಂದ್ರೆ ಹೆಂಗೆ ಹೇಳ್ರಿ ನೋಡೋಣ.
ಸಿಟ್ಟ ಆಗ್ಬೇಡ, ಈಗ ವಯಸ್ಸಾದ್ರ ಹಂಗ ಏನ್ ಮಾಡಕ್ ಬರೋದಿಲ್ಲ. ಕಾಲ್ ಇಡಾಕ್ ಬರಾತಿಲ್ಲ ಅಂತ, ಕಾಲ್ ಇಟ್ರೆ ನೆಲದ ಮ್ಯಾಗ ಜುಮ್ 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 ಆಗತೈತಂತೆಲೆ. ಅದಕ್ಕ ಮಾಡ್ಕೊಡ್ದಿಲ್ಲಪ್ಪ. ಒಂದ್ ಈಟ್ ಮಾಡ್ಕೊಡಂದ್ರ ಏನ್ ಕೇಳ್ಸಾತಿಲ್ಲ ಅನ್ನತೈತೆ. ನಾನ ಬಿಡು ಹಿತ್ತಲ್ ಕಡೆ ಭಾಂಡೆ ಗಿಂಡೆ ತಿಕ್ತಿರ್ಬೇಕು, ಅದಕ್ಕ ಕೇಳಿಸಿಲ್ಲ ಅನ್ನಿಸ್ತೈತಂತ ಏನೇನೋ ಹೇಳ್ ಬನ್ನಿ. ಈಗ ಒಂದ್ ಈಟ್ ಮಾಡ್ಕೊಡು, ಕೊಡ್ತೀನಿ ನಾನ ಒಯ್ದು.
ಎಲ್ಲ ನಾಟಕ ಅದ. ತಲೆನೋವು ಇರೋದಿಲ್ಲ, ಏನಿರೋದಿಲ್ಲ. ನೀವು ಇದ್ದಾಗ ತಲೆನೋವು ಅಯ್ಯೋ ಅಯ್ಯಪ್ಪ ಅಂತ ಮಕ್ಕೋತೈತೆ. ನೀವು ಹೋದ್ಮ್ಯಾಗ ನೋಡ್ಬೇಕು ಹೆಂಗ್ ದಡ ಬಡ ಎದ್ ನಡ್ದಾಡ್ತೈತೆ. ಹಿಂಗಂದ್ರ ಮತ್ತೆ ಏನ್ ನಾಟಕ ಅಂತೀರ, ಏನಂತೀರ ಅದಕ್ಕೆ? ನೋಡ್ರಿ ಅಲ್ಲಿ ಅಲ್ಲಿ ಹೆಂಗ್ ಲೋಚ ಕೊಡ್ತಾ ಐತ್. ನಾನು ಹೇಳಿ ಸುಳ್ಳು ಅನ್ಸಿದ್ರೆ ಕೇಳಿಸ್ಕೊಳ್ರಿ ನೀವು.
ಹೋಗ್ಲಿ ಬಿಡು, ಅದೆಲ್ಲ ಹಲ್ಲಿದ ಅವೆಲ್ಲ ಯಾವ್ದು ಬ್ಯಾಡದ್ ಮೂಢನಂಬಿಕೆ ನಮ್ಗೆ. ಐ ನೋಡ್, ಸಿಟ್ಟಾದ್ರು ಎಷ್ಟ್ ಚಂದ ಕಾಂತಾಳ ನನ್ನ ಹೆಂಡ್ತಿ.
ಇದಕ್ಕೇನ್ ಕಡಿಮೆ ಇಲ್ಲ. ಚಾ ಮಾಡ್ಕೊಡ್ಬೇಕಂತ ಅಟ್ಟಕ್ಕೆ ಎರ್ಸಿದ್ದ ಎರ್ಸಿದ್ದ ಬಿಡ್ರಿ.
ನೋಡ್ ನೋಡ್, ಈ ಸಿಟ್ಟ ಬ್ಯಾಡ ಅನ್ನೋ ನಿನ್ಗೆ ಅಟ್ಟ ಕೆರ್ಸಾತೀನಿ ನಾನು. ಹ್ಮ್ ಹ್ಮ್ ಹೆಂಡ್ತಿ ಮ್ಯಾಗ ಪ್ರೀತಿ ನಂಬಿಕೆ ಎಲ್ಲ ಐತ್ ನನ್ಗೆ. ಅದಕ್ಕ ಹೇಳ್ತೀನಿ ನಿನಗೆ, ಅವ್ವ ಎಷ್ಟ್ ನಿನ್ ಬಗ್ಗೆ ಚಾಡಿ ಮಾತು ಹೇಳ್ತೈತಿ, ಹಂಗ್ ಮಾಡ್ತಾಳ ಹಿಂಗ್ ಮಾಡ್ತಾಳ ಅಂತ ಹೇಳ್ತೈತೆ. ಒಂದಿನ ಆದ್ರ ಅವ್ವಾಗ ಯಾಕೆ ಹಿಂಗ್ ಮಾಡ್ದಿ, ಇಷ್ಟ ಯಾಕೆ ಲೇಟಾಗಿ ಊಟ ಕೊಡಾತೆ ಅಂತ ಒಂದ್ ದಿನಕ್ಕಾದ್ರ ಬೈದಿನಿ ನಿನ್ಗೆ. ಏನು ಹೊಲಕ್ ಬರೋದೊಂದ್ ಸ್ವಲ್ಪ ಲೇಟ್ ಆದ್ರೆ ಯಾಕೆ ಲೇಟಾಗಿ ಬಂದಿ ಅಂತ ಬೈದಿನಿ ಹೊರ್ತು ಒಂದ್ ದಿನಕ್ಕಾದ್ರ ಅವನ್ ಬರ್ಲಿ ನಿಂಗೆ ಬೈದಿನಿ ನಾನು?
ಅದಕ್ಕೆ ಬೈದಿಲ್ ಬಿಡ್ರಿ. ಆದ್ರೂ ನಿಮ್ಮ ಅವ್ವಾಗ ಆಸೆ, ನೀವು ನನಗೆ ಬೈಬೇಕು, ಕುಡ್ದು ಬಂದು ಹೊಡಿಬೇಕು ಅನ್ನೋದು ಭಾರಿ ಆಸೆ ಐತ್ರಿ.
ಅದೇ ಜನ್ಮದಾಗೂ ಸಾಧ್ಯ ಇಲ್ಲ ಬಿಡು. ಕುಡಿತೀನಿ ಇಲ್ಲ ಅನ್ನೋದಿಲ್ಲ, ಆದ್ರೆ ನಿನಗೆ ಕುಡ್ದು ಬಂದು ಬೈದು ಹೊಡಿಯೋಷ್ಟು ಅದು ಕುಡ್ದು ಬರೋದಿಲ್ಲ. ನಿನ್ ಮ್ಯಾಗ ಆನೆ ಮಾಡಿ ಹೇಳಾತೀನಿ, ಯಾವತ್ತು ನಿನಗೆ ಬೈಯೋದು ಹೊಡಿಯೋದು ಅದು ಮಾಡೋದಿಲ್ಲ. ಅವಾಗೇನೋ ಬಿಡು, ನನ್ನ ಬುದ್ಧಿಗೆ ಏನು ಬಡ್ದಿತ್ತ ಏನು, ಎಲ್ಲ ಅವ್ವ ಮಾತು ಕೇಳ್ಕೊಂಡು ಕೇಳ್ಕೊಂಡು ಇದು ಮಾಡ್ತಿದ್ನಿ. ಆದ್ರೆ ಈಗ ಬುದ್ಧಿ ಬಂದಿತ್ತು ನನಗೆ. ಹಿಂಗ ಇರೋ ನಾವು, ನಮ್ಮವ್ವ ಎಷ್ಟಾದ್ರ ಪ್ಲ್ಯಾನ್ ಮಾಡಿ ಎಷ್ಟಾದ್ರ ಇದು ಮಾಡ್ಲಿ, ಹಿಂಗ ಇರೋ ನಾವು. ಹೋಗಿ ಚಾಗಿಡು.
ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನ ಏನೋ ರೀ ನಿಮ್ಮಂತ ಗಂಡ ಸಿಗಾಕ. ನಾನ ಪುಣ್ಯವಂತೆ, ನಾನ ಪುಣ್ಯವಂತೆ ರೀ.
ಅಯ್ಯ, ಇಷ್ಟಕ್ಕೆಲ್ಲ ಯಾರಾದ್ರೂ ಅಳ್ತಾರೆ? ಅಯ್ಯೋ ಹುಚ್ಚಿ, ಓ ಚಾಗಿಡು.
ಆಳಾತಿಲ್ರಿ ನಾನು, ನೀವು ಹೇಳಿದ ಮಾತು ಕೇಳಿ ಹಂಗ ಸಂತೋಷಕ್ಕೆ ಕಣ್ಣೀರು ಬರತ್ತಾವು. ಆತ ತಗೋರಿ, ಚಾ ಇಡ್ತೀನಿ, ನಿಮ್ಗೂ ಸೇರಿಸಿ ಇಡ್ಲಿ ರೀ ಚಾ.
ಹೌದು, ನಾನೆಲ್ಲಿ ಕರೆನ ಅಳಾತಿ ಅನ್ಕೊಂಡಿ. ಆತ ತಗೋ, ಚಾಗಿಡು. ಹ್ಞೂ, ನಂಗೂ ಸೇರ್ಸೆ ಇಡು. ನಾ ಒಂದ್ ಸ್ವಲ್ಪ ಟ್ಯಾಕ್ಟ್ರಿ ಭಾಳ ಧೂಳಾಗೈತೆ, ಒಂದ್ ಬಕೆಟ್ ಒಂದ್ ಬಟ್ಟೆ ಬೇಕಾಗಿತ್ತು. ಹಳೆ ಟಾವೆಲ್ ಗಿವೆಲ್ ಐತೆ ಒಂದು?
ಈ ಬಿಸ್ಲಾಗ ಒರೆಸ್ತೀರಿ? ಟಾವೆಲ್ ಅಲ್ಲಿ ಈತಲ್ ಕಡೆಗೆ ಐತಿ, ಕೊಡ್ತೀನಿ. ನಾಳೆ ನಲ್ಲಿ ಬರ್ತಾವ ಬಿಡ್ರಿ, ನಾಳೆ ಪೈಪ್ ಹಿಡ್ಕೊಂಡು ತೊಳೆಯುವಂತ್ರಿ ಟ್ಯಾಕ್ಟ್ರಿ. ಈಗ ಯಾಕೆ ಬಿಸ್ಲಾಗ ಸುಮ್ಮನೆ ಇದ್ ಮಾಡ್ತೀರಿ? ಮಕ್ಕು ಹೋಗ್ರಿ ಒಂದ್ ಸ್ವಲ್ಪ ಹೊತ್ತು.
ಎಲ್ಲಿ ನಿದ್ದೆ ಬರ್ತೈತೆ ಮಕ್ಕೊಂಡ್ರೆ ಇಷ್ಟೊತ್ತಿಗೆ? ಬ್ಯಾಡ, ಒರೆಸ್ತೀನಿ. ಇನ್ನೊಂದ್ 2 ದಿನ ಬಿಟ್ಟು ಅಮಾವಾಸ್ಯೆ ಐತೆ, ಅವತ್ತು ತೊಳೆದ್ರ ಆಕೈತೆ. ಮತ್ ಸಂಜೆ ಮುಂದೆ ಹುಲ್ಲು ಹಾಕೊಂಡ್ ಬರಾಕ್ ಹೇಳಿದಾರ, ಹೋಗ್ಬೇಕು. ಮತ್ ನೋಡ್ ಧೂಳ್ ಇಟ್ಕೊಂಡು ಹೆಂಗ್ ಅಡ್ಡಾಡತನ್ ಚಂದ್ರು ಅಂತ ಹೇಳೋದಿಲ್ಲ.
ಸಂಜೆ ಮುಂದೆ ತಗೋರಿ ಹೋಗೋದು, ಆಮೇಲೆ ಒರ್ಸಾಕ್ ಬರ್ತೈತಿ. ಈ ಬಿಸ್ಲಾಗ ಹೋಗಿ ಯಾಕೆ ಒರೆಸ್ತೀರಿ ಅಲ್ಲಿ? ನಿದ್ದೆ ಬಂದಿಲ್ಲ ಅಂದ್ರೆ ಇಲ್ಲಿ ನನ್ನ ಜೋಡಿ ಕುಂದರಿ, ಮಾತಾಡ್ಕೊಂಡು ಚಾ ಇಡ್ತೀನಿ ನಾನು. ಹ್ಞೂ, ಅದಕ್ಕೆ ಇಷ್ಟೊತ್ತಾದ್ರೂ ಬಂದಿಲ್ಲ ಮನೆ ಕಡೆಗಿದೆ. ನಾನು ಯಾಕೆ ಬಂದಿಲ್ಲ ತಡಿ, ನೀರಾದ್ರೂ ಕೊಟ್ಟು ಬರೋನ್ ಪಾಪ ಬಿಸ್ಲಾಗ ಬಡ್ಡಿ ಕಡಿಯಾತೈತಂತ ಬಂದ್ರೆ ಇಲ್ಲಿ ಶಿಸ್ತಾಗ ಮಕ್ಕೊಂಡು ನಿದ್ದೆ ಹೊಡ್ಯಾತೈತಿ. ನೋಡ್ ನೋಡ್ ಹೆಂಗ್ ಗೊರಕೆ ಹೊಡ್ಯಾತೈತಿ ಮೈ ಮ್ಯಾಗ ಕಬರಿ ಇಲ್ದಂಗೆ. ರೀ ರೀ ಓಯ್, ಕಾಲ ಕೊಡ್ಲಿ ಬಿಸಾಕಿ ಮಕ್ಕೊಂಡಿರೋದ್ ನೋಡೊಂದ್ ಸ್ವಲ್ಪ. ರೀ ಹಿಂಗೆ ಎಬ್ಸಿದ್ರೆ ಆಗೋದಿಲ್ಲ ತಡಿ ಇವರಿಗೆ. ಮಾಡ್ತೀನಿ ತಡಿ, ನೀರ ಹಾಕ್ತೀನಿ.
ಈ ಬಿಸಿಲಾಗ ಎಲ್ಲಿಂದ ಮಳೆ ಬರತೈತಿ ಇದು?
ಹ್ಞೂ ಹ್ಞೂ ಇಷ್ಟು ನೀರು ಚಿಮ್ಸಿದ್ರೆ ಎದ್ದೇಳತಿಲ್ಲ ಅಂದ್ರೆ ಗೌಡ್ರು ಭಾರಿ ಗಾಢ ನಿದ್ರೆ ಒಳಗೆ ಹೋಗಿದ್ದಾರೆ. ಮಾಡ್ತೀನಿ ತಡಿ.
ಥೋ, ನಾವನ್ ಈ ಬಿಸಿಲಾಗ ಎಲ್ಲಿಂದ ಮಳೆ ಬರತೈತಿ ಇದು?
ಏನ್ ತೀರಾ ಮನುಷ್ಯಗ್ ನಿದ್ದೆ ಹಿಂಗೂ ಇರ್ತೈತೆ? ಆ ಯಾವ ಮಳೆ ಬರತ್ತಿಲ್ಲ ಏನಿಲ್ಲ, ನಾನ ನೀರ್ ಹಾಕಿದ್ನಿ, ಎದ್ದೇಳ್ರಿ, ಏನ್ ಮಾಡತ್ತೀರಿ ಇಲ್ಲಿ?
ಓಹೋ ಹೋ ಹೋ, ನಿಂದೇನಿದ್ ಕೆಲ್ಸ?
ನಂದ ಕೆಲ್ಸ. ಏನ್ ಮಾಡತ್ತೀರಿ ಇಲ್ಲಿ?
ಓ, ನಾನೇನ್ ಮಾಡತ್ತೀನಿ, ಅದ ಬಡ್ಡಿ ಕಡೆ ಆತಿದ್ನಿ, ಯಾಕೋ ಏನೋ ಸ್ವಲ್ಪ ಬಿಸ್ಲಾಗ ತಲೆ ಸುತ್ತದಂಗ ಆತಂತ ಹಂಗ ಮಕ್ಕೊಂಡ್ನಿ ಹೇಳು. ನೀನ್ ಯಾಕೆ ಬಂದಿ ಇಲ್ಲಿ?
ಹ್ಮ್ ಹ್ಮ್ ಭಾರಿ ಬಡ್ಡಿ ಕಡ್ದ್ ಕಡ್ದು ಕಟ್ಟಿಗೆ ದುಂಡಕ್ ಹಾಕಿದ್ರ ನೋಡು, ಒಂದ್ ಕಟ್ಟಿಗೆ ಕಡ್ದಿಲ್ಲ ಅಲ್ಲಿ, ಭಾರಿ ತಲೆ ಸುತ್ತಾತೈತಿ ಇವ್ರಿಗೆ. ಅಲ್ಲ, ಕೆಲಸ ಮಾಡೋ ಹೊತ್ನ್ಯಾಗ ಹಿಂಗ್ ಮಕ್ಕೊಂಡ್ರೆ ಹೆಂಗಂತೆ? ಆಗಲ್ಲ ಅಂತಂದ್ರೆ ಹೇಳ್ರಿ, ನಾನ ಕಡಿತೀನಿ, ಹೋಗ್ ಮಕ್ಕೋಗ್ರಿ ಅಲ್ಲಿ ಹೋಗ್ ಮನೆಗ.
ಈ ಬಿಸ್ಲಾಗ ಮೊದ್ಲ ತಲೆ ಗರಂ ಆಗೈತ್ ಗಿರಿಜಿ ನನ್ಗ, ಮತ್ತಷ್ಟು ತಲೆ ಗರಂ ಮಾಡ್ಬೇಡ. ನೀರ್ ತಂದಿ ಇಲ್ಲಿ ಇಟ್ಟು ಹೋಗ್, ನಾನ್ ಕಡಿತೀನಿ. ಸಂಜೆ ಮಟ ನನ್ ಕಡದ್ರ ಆತ ಇಲ್ಲ ನಿನಗ?
ಏನೇ ನನ್ ಕಡಿತೀರಿ?
ಅದು ಬಾಯ್ ತಪ್ಪು ಹೇಳಿದ್ನಿ, ಕಟ್ಟಿಗೆ ಕಡದ್ರ ಆತ ಇಲ್ಲ ನಿನಗ?
ಹಂಗೆ ಹೇಳ್ರಿ ಮತ್ತೆ, ನಿನಗ ಕಡಿತೀನಿ ಅನ್ನತ್ತೀರಿ. ಟೈಮ್ 12:30 ಆಗಾಕ್ ಬಂತೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಕಡಿದ್ರೆ ಉಷ್ಟು ಕಟ್ಟಿಗೆ ಬಿಸ್ಲಾಗ ಒಣಗ್ತಾವ, ಹಿತ್ತಲ ಕಡೆ ಗಿಡಾಕ್ ಚಲೋ ಆಕೇತೆ ಅಂತ ನಾನು ಅನ್ಕೊಂಡ್ರೆ, ಇಲ್ಲಿ ಬಂದು ನೋಡಿದ್ರೆ ಶಿಸ್ತಾಗಿ ಗೊರಕೆ ಹೊಡ್ಕೊಂಡು ಈ ಆಲದ ಮರದ ಕೆಳಗೆ ಮಕ್ಕೊಂಡ್ಬಿಟ್ಟಿರಿ ನೀವು.
ಇರ್ಲಿ ತಗೋ, ಈಗ 12:30 ಆಗೈತೆ. ಸಂಜೆ ಮಟ ಏನು ಒಣಗೋದಿಲ್ಲ ಅವು, ಇಷ್ಟು ಬಿಸಿಲೈತೆ. ಕೊಡಿಲ್ ನೀರ್.
ತಗೋರಿ. ನೋಡ್ರಿ ಏನೇನ್ ಮಾಡ್ತೀರಿ. ತಟ್ಟೆನು ಹಾಸಿಗೆ ದಿಂಬು ಎಲ್ಲ ಇಲ್ಲ ತಂದ್ಕೊಡೋಣ.
ಕೊಡಿಲ್, ಶಾನೆ ಅದಿ.
ಹ್ಮ್ ಹ್ಮ್ ಸಾವಕಾಶ ಕುಡೀರಿ ಒಂದ್ ಸ್ವಲ್ಪ.
ಓ ಸರಿ, ಕಟ್ಟಿಗೆ ಕಡಿತೀನಿ, ಒಂದ್ ಸ್ವಲ್ಪ ತಲೆ ಸುತ್ತ ಕಡಿಮೆ ಆಗೈತೆ. ಹೋಗ್ ನೀನ್.
ಓಕಿನ್ನಾನೆ ಬರಾಬರ ಕಡ್ದಿಡ್ರಿ ಅವು ಎಷ್ಟಿದಾವ್. ಮತ್ತೆ ಈ ಕಡೆಗೆ ಹೋಗಿದ ತಕ್ಷಣ ಈ ಕಡೆ ಮಕ್ಕೊಂಡ್ಬಿಟ್ಟಿರಿ ಮತ್ತೆ.
ಗೊತ್ತಾಯ್ತು, ಹೋಗ್ ನನಗ.
ಏನ ಮಕ್ಕೊಳ್ಳೋದು?
ನಿನ್ನ ನಿನ್ನ ಹೋದಂದ ಓಕೆ ಇಲ್ಲ ಇಲ್ಲಿಂದ.
ಹೋಗಾತೀನಿ ತಗೋರಿ. ಹೇಳಿದ್ರೆ ಹಿಂಗ ನನ್ನ ಮೇಲೆ ಗುರ್ರ ಅಂತೈತೆ. ಯಾವಾಗಾದ್ರ ಕಡೀರಿ, ಇಲ್ಲ ಬಿಡ್ರಿ, ಅಲ್ಲ ಬಿಟ್ಟು ಬರ್ರಿ, ನನಗೇನಾಗೋದೈತೆ.